ಇದೇನ್ಲೇ ಸುಮ್ಮನೆ ಯಾರ್ಯಾರು ಇಲ್ಲ ಅಂಗಡ್ಯಾಗ ಹೋಗಯ್ಯವ್ವ, ಇಂಥ ಬರೇ ಅಂಗಡ್ಯಾಗ ಹೋಗಿ ಹೆದರಿಕೆನ ಆಕತ್ ನನಗಂತೂ. ಎದಕ್ಕೆ ಬೇಕು ಅನ್ನಂಗೆ ಅನ್ಸ್ತತವ. ಮೊನ್ನೆ ನಿಮ್ಮ ಈಕೆ ಸುದ್ದಿ ಹೇಳಿದಲ್ಲ, ಯಾವ್ದು ನಮ್ಮ ಭಾಗ್ಯನ ಸುದ್ದಿನ? ಎಲ್ಲಿ ಬಾರ ಯವ್ವ, ಹಾಕಿದಾಗಿದ್ದು ಊರು ಹೊರಗೆ, ಇದು ಊರೊಳಗೆ ಇಷ್ಟೆಲ್ಲ ಅಂಗಡಿ ಅದಾವು. ತೀರ ಒಳಗೆ ಹೋಗಿ ನೋಡೋದಕ್ಕಿನ್ನ ಏನಾರ ಆಗೇ ಬಿಡ್ತೈತೆ ಅನ್ನಂಗೆ ಮಾಡ್ತಿಲ್ಲ ನೀನಂತ. ಬಾ ಬಾ ಒಳಗಾರ ಹೋಗೋಣ.
ಅಡ್ಡಿ ಇಲ್ಲಪ್ಪ, ಮುಂಜಾಲಿಂದ ಒಂದು ಗಿರಾಕಿನ ಆಗಿದ್ದಿಲ್ಲ, ಬೋಣಿಗೆ ಸಹಿತ ಆಗಿಲ್ಲ. ಅಡ್ಡಿ ಇಲ್ಲ, ಮೂರು ನಾಲ್ಕು ಮಂದಿ ಬರಕತ್ತಾರೆ ಹೆಣ್ಮಕ್ಳು ಅಂದ್ರೆ ಒಂದು ಎರಡು ಸೀರೆ ಅಂತೂ ದೋಖ ಇಲ್ಲ, ಆರಾಮ್ ಖರ್ಚಕ್ಕವು ಖರೆ ಅಂತಡಿ. ಅದ್ರಾಗ ನಮ್ಮ ಲಲಿತಕ್ಕೆ ಬರಕತ್ತಾಳ, ಆಕಿ ಬರಕತ್ತಾಳ ಅಂದ್ರೆ ಏನು ಸೀರೆ ತಗಲ್ದಂಗೆ ಎದ್ದು ಹೋಗಂಗ ಇಲ್ಲ ಅವ್ರು. ಬರ್ರಿ ಅಕ್ಕರ ಬರ್ರಿ, ಏನು ಕೊಡೋಣ ಹೇಳ್ರಿ.
ಅಯ್ಯ ಅಂಗಡಿ ಒಳಗಾರ ಬರ್ತಾವ ತಡಿ ಏನು ನಮ್ಮಪ್ಪ, ಏನು ಇಲ್ಲಿಂದ ಇಲ್ಲೇ ಏನು ಒಂದೊಂದು ಸೀರೆ ಕೈಯಾಗ ಕೊಟ್ಟು ಕಳಿಸ್ಬೇಕಂತ ಮಾಡಿ ನೀ ಹೇಳಿದ ರೇಟ ಹಾಕಿ.
ಏ ಬರ್ರಿ ಅಕ್ಕರ, ಯಾರು ಬೇಡ ಅಂದ್ರ ನೋಡ್ರಿ, ಏನು ಬೇಕು? ಸೀರೆ ಬೇಕಾ, ಏನ ಗಂಡ್ಮಕ್ಳು ಅರಿಬೇಕು, ಏನು ಹುಡುಗರು ಅರಿಬೇಕ, ಯಾವ ಬೇಕು ಅವ್ನು ತಗರ್ರಿ, ಎಲ್ಲವೂ ಸಿಗ್ತಾವೆ ನಮ್ಮ ಕಡೆಗೆ.
ಸದ್ಯಕ್ಕೆ ನಮಗೇನು ಹುಡುಗರ ಅರಿಬೇನು ಬೇಡಪ್ಪ, ಗಂಡ್ಮಕ್ಳ ಅರಿಬಿ ಮತ್ತು ಸೀರೆ ಬೇಕು, ಚಲೋ ಸೀರೆ ತೋರಿಸನ್ನ.
ಸೀರೆ ಬೇಕ್ರೆ ಆ ಕಡೆ ಸೆಕ್ಷನ್ಗೆ ಹೋಗೋಣ ಬರ್ರಿ, ಅಲ್ಲಾದ್ರೆ ನಿಮ್ಗೆ ಎಂತ ಬೇಕಂತ ಸೀರೆ ಅದಾವು. ಇಲ್ಲಿ ಹುಡುಗರು ಡ್ರೆಸ್ ಅವು ಸಿಗ್ತಾವೆ, ಹೆಣ್ಣು ಹುಡುಗರು.
ಏ ಇಲ್ಲೇ ಕುಂದ್ರಾಕ ಬೇಸ್ ತಾರ ಯಪ್ಪ, ಇಲ್ಲೇ ಕುತ್ಕೊಂತ ಐತಂತ ತೋರಿಸ. ನೀ ಹೆಂಗೆ ಮಾಡ್ತಿ, ಇಲ್ಲಿ ಮೇಲೆ ಒಮ್ಮೆ ಓಡಾಡಿಸ್ತಿಯಲ್ಲ.
ಇಲ್ಲೇ ತೋರಿಸ್ತದ ಬಿಡ್ರಿ ಅಕ್ಕರ, ಆದ್ರೆ ಏನು ಮಾಡ್ತೀರಿ, ಜಾಗ ಸರಿ ಆಗಂಗಿಲ್ಲ. ಸೀರೆಗಳೆಲ್ಲ ಬಿಚ್ಚಿ ತೋರ್ಸೋ ಮಟ್ಟ ಅಂದ್ರೆ ಹೊಲಸಾಗ್ಬಿಡ್ತಾವು, ಮತ್ತು ಮಡ್ಸಕ್ಕೂ ಗಾವಾಗಲ್ಲ. ಅಲ್ಲಾದ್ರೆ ಟೇಬಲ್ ಮೇಲೆ ತೋರ್ಸಕ್ಕೆ ಗಾವಾಕತಿ ಅನ್ನತ ಅದಕ್ಕಂದ್ರೆ.
ಆತ್ ನಡಿಯಪ್ಪ, ನಿಮ್ಮ ಅಂಗಡಿ ಬಂದ್ಮೇಲೆ ಮತ್ತೆ ನೀವು ಹೇಳ್ದಂಗೆ ಕೇಳೋದಾತಲ್ಲ. ಸರಿ ನಡಿ, ಅಲ್ಲೇ ಹೋಗೋಣಂತ. ನಡಿಯಲ್ಲ ಅಲ್ಲೇ ಹೋಗೋಣಂತ. ಅಲ್ಲಲ್ಲಿ ಅಲ್ಲಿ ಚಲೋ ಸಿಕ್ತ ಸೀರೆ ಅಂತೇಳಿ ರೇಟ್ ಸಿಕ್ಕಾಪಟ್ಟೆ ಹೇಳಿದೆ ಅಂದ್ರೆ ತಗೊಳ್ಳೋದಾಗಕ ಇಲ್ಲ ನಮ್ಮ ಕಡೆಯಿಂದ. ಅದಕ್ಕೆ ಇಲ್ಲೇ ನೋಡಿದ್ರೆ ಆಕತ್ತವ, ನೀ ನೋಡಿದ್ರೆ ಅಲ್ಲೇ ಹೋಗೋಣ ಅಂತಂದು ಅಂದಿ. ಏ ಇಲ್ಲ ಇಲ್ಲ ನಡಿಲ್ಲ ಅಂತ ನನಗೆ ಗೊತ್ತೈತಲ್ಲ, ಅಲ್ಲಿ ಸೀರೆನೂ ಚಲೋ ಸಿಗ್ತಾವು, ರೇಟನ್ನು ಒಂದು ಹವಣಿಗೆ ಹಾಕಿ ಕೊಡ್ತಾನೆ ನಡಿ, ಗೊತ್ತೈತೆ ನನಗೆ, ಅದಕ್ಕೆ ಅಂದದ್ದು. ಹೌದಾ ಸರಿ ನಡಿಯವ, ಮತ್ತು ನಿನಗೆ ಗೊತ್ತೈತೆ ಅಂದ್ರೆ ಏನು, ನೀ ನೋಡಿದ್ರೆ ಮೇಲೆ ಮೇಲೆ ಸೀರೆ ಖರೀದಿ ಮಾಡೋಕೆ, ನಾವು ನೋಡಿದ್ರೆ ವರ್ಷದಾಗ ಒಂದ್ಸಲ ಎರಡು ಸಲ ಖರೀದಿ ಮಾಡಾರ, ನಮಗೇನು ಗೊತ್ತಾಗ್ಬೇಕು.
ಬರ್ರಿ ಅಕ್ಕರ ನೋಡಿ ಬರ್ರಿ, ನಿಮ್ಗೆ ಎಂತ ಬೇಕಂತ ಕಲರ್ನಾಗ ಅದಾವು, ನೀವು ಎಂತ ಹೇಳ್ತೀರಂತ ಸೀರೆ ತಕ್ಕೊಡ್ತೇನೆ.
ಹೌದಲ್ಲ ಶರ, ಭಾಳ ಚಂದ ಅದ ಬಿಡು ಸೀರೆಗಳು, ಒಂದ್ಕಿಂತ ಒಂದು ಭಾರಿ ಚಂದ ಅದ ನೋಡಿ ಕಲರ್ಗಳು. ಏನು ರೇಟಪ್ಪ ಇವು?
ರೇಟ್ ನೋಡ್ರಿ, ಒಂದು ಕ್ವಾಲಿಟಿ ಒಂದು ರೇಟ್ ಇರ್ತಾವು. ನಿಮಗೆ ಎಷ್ಟು ರೇಟ್ನ್ಯಾಗ ಬೇಕು ಅಂತೀರಿ ನಾನು ಅಷ್ಟು ರೇಟ್ನ್ಯಾಗ ನಿಮಗೆ ಸೀರೆ ತೋರಿಸ್ತೇನೆ. ಎಷ್ಟು ರೇಟ್ನ್ಯಾಗ ಕೊಡ್ಲಿ ರೀ?
ಅಯ್ಯ ಹಂಗಂದ್ರೆ ಹೆಂಗಪ್ಪ, ನೀನು ಸೀರೆ ತೋರಿಸು, ಆಮೇಲೆ ರೇಟ್ ಕೇಳ್ತೇವೆ ನಾವು. ನೀ ಹೇಳಿದ ರೇಟಿಗೆ ನಾವು ಏಕಾಕತ್ತೇನ? ಆಮೇಲೆ ನಮ್ದು ಇಷ್ಟ ರೇಟ್ ಅಂತ ನಾವು ಹೇಳ್ಬೇಕಾ, ನೀ ಕಮ್ಮಿ ರೇಟಿನ ತಗೋದು ಇದು ಇಷ್ಟು ರೇಟ್ ನೋಡ್ರಿ ಅಂದ್ರೆ ನಾವೇನು ಮಾಡಕ್ಕೆ ಹೋಗೋಣ? ಅದಕ್ಕೆ ಮೊದಲು ಸೀರೆ ತೋರಿಸು, ಆಮೇಲೆ ರೇಟ್ ಹೇಳ್ತೇವೆ ನಾವು.
ಏ ಇಲ್ರಿ, ಹಂಗೆಲ್ಲ ತೋರ್ಸಕ್ಕಾಗಂಗಿಲ್ಲ. ನೀವು ಇಷ್ಟು ರೇಟ್ನ್ಯಾಗ ಅಂದ್ರೆ ನಾ ಸೀರೆ ತೆಗೆದು ತೋರ್ಸಕ್ಕೆ ಚಲೋ ಆಕತಿ. ನಾನು ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಸೀರೆ ತೆಗೆದು ತೋರಿಸ್ಬೇಕಾ, ನೀವು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೇಳಿದೆ ಅಂದ್ರೆ ಆಮೇಲೆ ನಾ ಏನು ಮಾಡಕ್ಕೆ ಹೋಗ್ಲಿ, ಬೇರೆ ಮಡ್ಚಿಡೋದ ನನ್ನ ಕೆಲಸ ಆಕತಿ.
ಇವತ್ತು ಯಾಕೆ ಸೇಟು ವ್ಯಾಪಾರ ಮಾಡೋ ಮನಸ್ಸಲ್ಲಿ ಕಾಣ್ತತಿ, ಬರ್ರಿ ಬೇರೆ ಅಂಗಡಿ ಹೋಗೋಣ. ಒಂದೆರಡು ಸೀರೆ ತೆಗೆದು ತೋರ್ಸಕ್ಕೆ ಎಷ್ಟು ಡಿಮಾಕ್ ಮಾಡಕತ್ತೇನೆ ಇವತ್ತು ಯಾಕೆ ಇವ. ಬೇಡ ಬರ್ರಿ, ಏನು ಒಂದು ಒಬ್ಬಂದ ಅಂಗಡಿಯಲ್ಲಿ ಪೇಟ್ಯಾಗ.
ಏ ನಿಂದ್ರಿ ನಿಂದ್ರಿ ವಾ, ಹಂಗೆ ಮಾಡಬೇಡ್ರಿ, ಬರ್ರಿ ಕುತ್ಕೊ ಬರ್ರಿ. ಎಷ್ಟು ಬೇಕು ನಿಮಗೆ ಸೀರೆ ಅಷ್ಟು ಸೀರೆ ತೋರಿಸ್ತೇನೆ ನಿಮ್ಗೆ. ಯಾವ ರೇಟ್ನಾಗ ಬೇಕು ಆ ರೇಟ್ನಾಗ ಆರಿಸ್ಕಿರಿ ಆತ.
ಹ್ಞೂ ಹಂಗೆ ಬರ್ಬೇಕಪ್ಪ ಮತ್ತೆ ದಾರಿಗೆ. ಮತ್ತು ನೀ ಹೇಳ್ದಂಗೆ ಆಗ್ಬೇಕಂದ್ರೆ ಹೆಂಗೆ ಗಿರಾಕಕ್ಕವೇನ?
ಅಕ್ಕಾರ ನಿಮಗೆ ಒಂದು ನಾಲ್ಕೈದು ನಮ್ನಿ ಸೀರೆ ಹಾಕ್ಬಿಡ್ತಾನೆ ರೀ. ಒಂದು ಸೀರೆ ಬಿಚ್ಚಿ ಹಾಸಿ ತೋರಿಸಿ ಅದ್ರ ಮೇಲೆ ಸೀರೆ ಹಾಕಿ ಕೊಟ್ಬಿಡ್ತಾನೆ. ನಿಮಗೆ ಯಾವ ಸೀರೆ ಬೇಕೋ ಅವ್ನ ಆರಿಸ್ಕಿರಿ, ಆಮೇಲೆ ರೇಟ್ ಹೇಳ್ತೇನೆ ನಾನು. ಆಗ್ಬೋದ್ರೆ?
ಅಯ್ಯ ನಮ್ಮಪ್ಪ, ಸೀರೆನ ತೋರ್ಸ ಪುರ್ಸತ್ತ ಮಾಡುವಲ್ಲ, ಬರೇ ರೇಟಿಂದ ಮಾತಾಡ್ತಿದಿ, ಸೀರೆನ ತೆಗಿವಲ್ಲಿ. ಹೋಗ ನಮ್ಮಪ್ಪ, ಹಿಂಗ ಮಾಡಿದೆ ಅಂದ್ರೆ ಇನ್ನೊಂದ್ಸಲ ನಿಮ್ಮ ಅಂಗಡಿಗೆ ಬರಂಗಿಲ್ಲ ನೋಡಿ ನಾವು.
ಹ್ಞೂ ಆತ್ರಿ ಅಕ್ಕಾರ, ಕೊಟ್ಟೆ ಒಂದೇ ನಿಮಿಷ. ಹ್ಞೂ ಹಾಂ ಇಲ್ಲ ಅದು ತಡಿ, ನಿಮಗೆ ಬೇಕಾದಂಥ ಸೀರೆಗಳು. ಹಾಂ ತಗರಿ ಅಕ್ಕಾರ, ಆರು ಏಳು ನಮ್ನಿ ಸೀರೆ ಅದ ನೋಡು. ನಿಮಗೆ ಎಂಥ ಬೇಕಂತ ಆರಿಸ್ಕಿರಿ ಇದ್ರಾಗ ನೀವು ಆರಿಸ್ಕೊಂಡ್ಮೇಲೆ ರೇಟ್ ಹೇಳ್ತೇನೆ ನಾನು.
ಸೀರೆ ನೋಡಕ್ಕೆಲ್ಲ ಒಂದ್ಕಿಂತ ಒಂದು ಚಂದ ಅದಾವು. ನೋಡಲ್ಲ ತಕ, ಯಾಕೆ ತಗಲ್ಲಿ, ಯಾಕೆ ಚಂದ ಅನಿಸ್ತದ ನನ್ನ ಮಗಳಿಗೆ?
ಎದಕ್ಕೆ ರೀ ಅಕ್ಕಾರ, ಮದ್ವೆ ಕಾರ್ಯಕ್ಕೆ ಏನು ಹಂಗೆ ಯಾರಿಗಾರ ಉಡುಗೊರೆ ಕೊಡಾಕ, ಏನು ಮನೆಗೆ ಉಪಯೋಗ ಮಾಡಾಕ, ಎದಕ್ಕೆ ಬೇಕಿತ್ತು ಸೀರೆ?
ಅದು ಒಂದು ರೀತಿ ಉಡುಗೊರೆ ಕೊಡಕ ಅಂತಾನೆ ಇಟ್ಕೊಳಪ್ಪ, ಮನೆಗೆ ಉಪಯೋಗ ಮಾಡಕ ಅಂತಾನೆ ಇಟ್ಕೊಳಪ್ಪ. ನನ್ನ ಮಗಳಿಗೆ ಕುಬ್ಸು ಕಾರ್ಯ ಐತೆ, ಅದಕ್ಕೆ ಒಂದು ಮೂರು ಸೀರೆ ಬೇಕಿದ್ವು.
ಹೌದೇನ್ರಿ? ಹಂಗಾದ್ರೆ ಈ ಹಸಿರು ತಗೊಂಬಿಡ್ರಿ, ಕುಬ್ಸ ಮಾಡಕ್ ಮಾತ್ರ ಎಲ್ಲರೂ ಹಸಿರು ಸೀರೆನ ಒಯ್ತಾರ. ಅದ್ಯಾವ್ದ ಹಾಡು ಕೇಳಿರಲ್ಲ, ಹಸಿರು ಕಡ್ಡಿಯ ಸೀರೆ ಅಂತಂದು, ಹಂಗ ಎಲ್ಲರೂ ಒಟ್ಟು ಕುಬ್ಸ ಮಾಡಾಕ ಇಳ್ಯಾಕ ಅಂದ್ಬಿಟ್ರ ಒಟ್ಟು ಹಸಿರು ಇರಾಕ ಬೇಕು ನೋಡ್ರಿ.
ಒಯ್ತಾರ ಬಿಡಪ್ಪ, ಆದ್ರೆ ಪೂರ ಹಚ್ಚ ಹಸಿರನ್ನು ಬೇಡಪ್ಪ. ಎಲ್ಲ ಒಂದು ಗೆರೆ ಅಟ್ಟು, ಏನೋ ಒಂದು ಪಟ್ಟೆ, ಇಲ್ಲ ಒಂದು ತಟೆ ಸೆರಗ ಹಸಿರಿದ್ರೆ ಸಾಕು. ಏನು ಪೂರ ಹಚ್ಚನ್ ಸೀರೆ ಒಯ್ದು ಮರ ಕಂಡಂಗೆ ಕಾಣ್ತೇವೆ ನೋಡಪ್ಪ, ಚಂದ ಕಾಣಂಗಲ್ಲಪ್ಪ. ಬೇರೆದಾಗ ತೋರಿಸು, ಯಾಕ ಅಷ್ಟು ಮನಸ್ಸು ಬರುವಲ್ಲ ನಮಗೆ.
ಏನ್ರಿ ಅಕ್ಕಾರ ಹಿಂಗಂತೀರಿ? ಈ ಕ್ವಾಲಿಟಿ ಸೀರೆನ ಉಳಿವಲ್ವ, ನನಗೊಂದು ನಿನಗೊಂದು ಅಂತಂದು ಒಂದು ಸೀರೆ ಒಯ್ಯಕ್ಕೆ ಬಂದ್ರೆ ಎರಡೆರಡು ಸೀರೆ ಒಯ್ತಾರ. ಲಾಸ್ಟ್ ಪೀಸ್ ರೀ ಉಳ್ದ್ರದು ಇವ ಒಂದೊಂದ ಉಳ್ಕೊಂಡವ್ ನೋಡ್ರಿ. ನಿಮಗೆ ಕಲರ್ ಕೇಳಿದ್ರೆ ಮತ್ತೆ ಕಲರ್ ಸಿಗಲ್ಲ ಇದ್ರಾಗ, ಅಷ್ಟು ಸೇಲ್ ಆಗೈತಿ ಇದು.
ಹೌದಾ, ಕಲರ್ ಇಲ್ಲನ? ಇದ್ರ ಕಲರ್ ಇದ್ರೆ ಒಂದು ಆರಿಸ್ಕೋಬೇಕು ಅಂತ ಮಾಡಿದ್ ನೋಡಿ ನಾನು. ಕಲರ್ ಇಲ್ಲ ಅಂದ್ರೆ ಬೇರೆದ್ರಾಗ ತೋರಿಸ್ಬಿಡಪ್ಪ, ನಮಗೂ ಬೇಡ ಬೇಡ. ಅದೇನೋ ಅಂತಾರಲ್ಲ, ಹೆತ್ತರ ಹೆಗ್ಣ ಮುದ್ದು ಅನ್ನಂಗೆ ನಿನ್ನ ಅಂಗಡಿನ ಸೀರೆ ನಿನಗ ಚಂದ, ನಮಗೆ ಚಂದ ಕಾಣ್ಬೇಕಲ್ಲ ಅವು, ನಮಗೆ ಚಂದ ಕಂಡವು ನಾವು ತಗೊಳಾರು.
ಹೌದ್ರಿ? ಹಂಗಾದ್ರೆ ಇನ್ನೊಂದು ಸೆಟ್ ಐತ್ರಿ, ಐದು ಆರು ಸೀರೆದು. ಅದು ಸ್ವಲ್ಪ ತುಟ್ಟಿ ಆಕೈತಿ ನೋಡ್ರಿ ರೇಟ್. ತೋರ್ಸಂದ್ರೆ ತೋರಿಸ್ತಾನೆ, ಇಲ್ಲ ಅಂದ್ರೆ ಮತ್ತೆ ಇಂಥದ್ರಾಗ ನೋಡ್ಬಿಡ್ರಿ, ನಿಮಗೆ ನಿಮ್ಮ ರೇಟಿಗೆ ಕರೆಕ್ಟ್ ಆಕೈತಿ ಇದು.
ಏನ ತುಟ್ಟಿ ಆಕತೆ? ಆಗಲ್ ತೆಗಿ, ನಾನು ಅವಾಗಿದ್ದ ನೋಡೇ ನೋಡಕತ್ತೇನೆ ನೋಡೇ ನೋಡಕತ್ತೇನೆ, ಬರೇ ಸೀರೆ ರೇಟ ಹೇಳಕ್ ಓಡಾಡ್ತಿದ್ದಿ. ಸೀರೆ ತೆಗೆದು ತೋರಿಸುವಲ್ಲಿ ತೆಗಿ, ಅದೆಷ್ಟು ದುಬಾರಿ ಆಕತೆ ಆಗ್ಲಿ, ನಾನು ಇವತ್ತು ದುಬಾರಿ ಸೀರೆನ ಒಯ್ಯೋದು ನನ್ನ ಮಗಳಿಗೆ. ತೆಗೆದು ತೋರಿಸೋದನ್ನ ಸೀರೆನ.
ಹಾಂ ಇದು ನೋಡ್ರಿ ಅಕ್ಕರ, ವ್ಯಾಪಾರ ಮಾಡೋ ಲಕ್ಷಣ. ರೊಕ್ಕ ಎಷ್ಟರ ಯಾಕ ಇಲ್ರಿ, ಸೀರೆ ಚಂದ ಇರ್ಬೇಕು ಒಟ್ಟು. ಆತ್ ತಡ್ರಿ ಅಕ್ಕರ, ನೀವು ಕೇಳದಂತ ಸೀರೆನ ಕೊಡ್ತೇನೆ ನೋಡ್ರಿ, ಈಗ ಎಷ್ಟು ಸೀರೆ ತೆಗೆದು ಹೋಗಿತೀನಿ ಅಂತಂದು.
ಅಲ್ಲಲ್ಲಿ ಸ್ವಾಮಿ, ಹಂಗೆ ಕನ್ನಕ್ಕೆ ಹೋಗಿದ್ದಿ? ಈ ಕಮ್ಮಿ ರೇಟಿನ ಸೀರೆನ ದುಬಾರಿ ಇದ್ರಾಗ ತೋರಿಸಿದ ಅಂದ್ರೆ ಇವಿಷ್ಟ ನೋಡ್ರಿ ಅಕ್ಕರ ರೇಟ್ ಅಂದ್ರೆ ಅವನ್ನ ತಗೊಂಡು ಹೋಗ್ಬೇಕಾ? ಸುಮ್ಮನಿದ್ರೆ ಹೋಗ್ತವ. ತಡಿಯಲ್ಲಂತಕ ಸೀರೆನ ತೆಗೆದು ತೋರಿಸ್ಲಿ ಅವನ, ಆಮೇಲೆ ನೋಡು ಓ ಅಷ್ಟು ಸೀರೆ ಮಡ್ಚಿಟ್ಗಳಪ್ಪ ನಿನ್ನ ಅಂಗಡಿಯಾಗ ಅಂತ ಹೇಳಿ ಬೇರೆ ಅಂಗಡಿ ಹೋಗಿ ತಗೊಳ್ಳೋಣ, ಅವಾಗ ಗೊತ್ತಾಕತ್ತೆ ರೇಟ್ ಹೇಳೋದು. ಏನು ತೆಗಿಯವಲ್ಲ ಸೀರೆನ, ಬರೇ ರೇಟಿಂದ ಹೇಳಕ್ ಅಡ್ಡಾಡ್ತಾನ. ಏನು ನಾವು ಕೊಂಡ್ಕೊಳಕ್ ಬಂದೇವೆ, ನೋಡೋಗಕ್ ಬಂದೇವೆ ಬೇರೆ ಸೀರೆನ? ಯಾವಾಗಲೂ ಇವನ್ ಅಂಗಡಿಯಾಗ ತಗೊಂತೀವಿ, ಆದ್ರೆ ನೋಡಿ ಮಾಡೋದು ನಾಟಕ ಒಂದು. ಯವ್ವ ತಿಳಿ ಅಂದ್ರೆ ತಿಳಿ ಬಿಡಲೇ ನಿಂದು, ನನಗಾಗಂಗಿಲ್ಲವ ಯವ್ವ, ನೀನ ಮಾತಾಡ್ಕೇವಿ ಏನು ಮಾತಾಡ್ಕೊಂತ ನಿನಗ ಬಿಟ್ಟದ್ ನೋಡು.
ಸುಮಿ, ಮಳೆ ಮಾಡಂದ್ರೆ ಮಾಡಾಗೈತಿ, ಬಡ ಬಡ ಇಲ್ಲೇ ಅರಸ್ಗೆ, ಇಲ್ಲೇ ಸೀರೆ ಚಲೋ ಸಿಗೋದು. ನಾನು ಹೋಯ್ತೇನಲ್ಲ ಯಾವಾಗ್ಲನ. ಸುಮ್ಮನೆ ಆ ಅಂಗಡಿ ಒಮ್ಮೆ ಈ ಅಂಗಡಿ ಒಮ್ಮೆ ಅಡ್ಡಾಡಕ್ಕೆ ಹೋಗ್ಬೇಡವ ಇವ. ನೀ ಹಂಗೆ ಅಡ್ಡಾಡೋದಿತ್ತಂದ್ರೆ ನೀವು ಒಬ್ಬಕ್ಕೆ ಹೋಗಿ, ನಾ ಅಂತೂ ಬರೋದಲ್ಲ ನೋಡು. ಯಾಕ ಶಾರ, ನೀನೇನು ಕಮಿಷನ್ ಕೊಡ್ತಾನೆ ಅಂತ ನಿನ್ ಶೇಟು? ಯಾಕ ಅವನಂತೆನ ಬಲ ಬಡಿಯಾಗತ್ತೆ ನೀನು? ಹೂನ, ಎಲ್ಲ ಸಾಲದಾಗಿ ಇದು ಒಂದು ಕೆಲಸ ಮಾಡಕತ್ತೆ ನೋಡಿ, ಇನ್ಮೇಲೆ ಎಲ್ಲರಿಗೂ ಸೀರೆ ಕೊಡ್ಸೋದು ಕಮಿಷನ್ ತಗೊಳ್ಳೋದಂತ.
ತಗರಿ ಅಕ್ಕರ ಸೀರೆ. ಇವು ನೋಡ್ರಿ, ಇವು ಹೆಂಗದವು? ಇವು ರೇಟ್ ಬರೋಬ್ಬರಿ ಎಂಟು ಸಾವಿರ ರೂಪಾಯಿ ನೋಡ್ರಿ. ಇದ್ರಾಗ ಒಂದು ರೂಪಾಯಿ ಕಮ್ಮಿ ಕೇಳಬೇಡ್ರಿ ಆದ್ರೆ.
ಏನ ಎಂಟು ಸಾವಿರ ರೂಪಾಯಿನಾ? ಸೋವಿ ಅದು ಸೀರೆ ಬೇಡ, ಇದಕ್ಕಿಂತ ದುಬಾರಿ ಸೀರೆ ಇದ್ರೆ ತೆಗಿ.
ಏನ್ರಿ ಅಕ್ಕರ, ಎಂಟು ಸಾವಿರ ರೂಪಾಯಿ ಸೀರೆ ಸಸ್ತಾ ಅದು ಅಂತಿರಲ್ರಿ? ನಮ್ಮ ಅಂಗಡಿಯಾಗ ಮದ್ವೆ ಸೀರೆನ ಹತ್ತು ಸಾವಿರ ರೂಪಾಯಿಗೆ ಹಾಕಿಸ್ತಾರ ಜನ. ನೀವು ಬರೀ ಕುಬ್ಸಕ್ಕೆ ಎಂಟು ಸಾವಿರ ರೂಪಾಯಿ ಸೀರೆ ಸೋವಿ ಆಗತ್ತೆ ಅಂತಿರಲ್ಲ, ಇನ್ನೇನು ಮದ್ವೆ ಸೀರೆನ ತೆಗಿಲೇನ್ರಿ ಸುಮ್ಮನೆ?
ಹಾಂ ತೆಗಿಯಲ್ಲ, ಯಾಕ ಕುಬ್ಸಕ್ ಮದಿ ಸೀರೆ ಉಡ್ಬಾರ್ದು ಅಂತಂದು ಎಲ್ಲಾರ ರೂಲ್ಸ್ ಮಾಡ್ಯಾರೇನ? ತೆಗಿ ತೆಗಿ ತೋರ್ಸ್ ನೋಡ ನಾವು ಒಂದ್ ದಿವಸ. ಇದೇನ್ಲೇ ಶರಕ್ಕ, ನಾವು ಒಳ್ಳೆ ಈಕೆ ಜೊತೆ ಬಂದು ಬಿಡವ. ಈಕಿಗೆ ನಮ್ಮ ಮಗಳು ಹಂಗಾಯ್ತು ಬರೀ ಸೀರೆ ತಗಂತಾಳ. ಈಕೆ ಜೊತೆ ಬಂದು ನಾವು ತೀರ ಸಾವಿರ ರೂಪಾಯಿ ಹನ್ನೆರಡು ನೂರು ರೂಪಾಯಿದಾಗ ಸೀರೆ ತಗೊಂಡ್ವಿ ಅಂದ್ರೆ ನಮಗೊಂದು ನಮೂನೆ ಆಗಂಗಿಲ್ಲ. ಬ್ಯಾಡ್ ನಡಿಲಿ, ನಾವು ಬೇರೆ ಕಡೆಗೆ ತಗೊಳ್ಳೋಣ. ಲಲಿತಕ್ಕ, ನಾನು ಆಲ ಡಿಸೈಡ ಮಾಡಿಬಿಟ್ಟನೆ, ಮನ್ಯಾಗ ಒಂದು ಪತ್ಲ ಐತೆ, ಸುಮ್ಮನೆ ಅದನ್ನ ತಗೊಂಡು ಹೋಗ್ಬಿಡ್ತಾನೆ. ಹೋಗ ಯವ್ವ, ನಾನು ಎಲ್ಲಿ ಈಕಿ ಜೊತೆ ಸೇರಿ ಐದಾರು ಸಾವಿರ ರೂಪಾಯಿ ಸೀರೆ ತಗೊಂಡು ಹೋಗಕ್ಕೆ ಹೋಗ್ಲಿ ಆಗೋದಲ್ಲವ. ಏನೋ ಗೆಳೆದ ಕರೆ ಹೋಗ್ತಾನೆ, ಭಾಳ ಅಂದ್ರೆ ಒಂದು ಸಾವಿರ ರೂಪಾಯಿ ಹನ್ನೆರಡು ನೂರು ರೂಪಾಯಿದಾಗ ಆದ್ರೆ ಸೈಯವ್ವ. ಈಕಿ ತೀರ ಎಂಟೆಂಟು ಸಾವಿರ ರೂಪಾಯಿ ಸೀರೆ ನಾವೆಲ್ಲರೂ ತಗೊಂತೇವೆ ಅಂತಂದ್ರೆ ನಾವೆಲ್ಲಿ ಹಾಕಕ್ಕೆ ಹೋಗೋಣ ಅಷ್ಟಕ್ಕೊಂದು ರೊಕ್ಕನ ಆಗೋದಲ್ಲವ ನನ್ನ ಕಡೆ ಇದ್ದನ. ಬೇರೆ ಕಡೆಗೆ ಎಲ್ಲೇ ಬರೋದಲ್ಲ, ನಾ ಮನ್ಯಾಗ ಐತೆ ಸೀರೆ ನೋಡು, ನೀನು ತಗಂತದ್ರ ತಗ, ಇಲ್ಲ ನೀನು ಮನ್ಯಾಗಿಂದ ಒಂದು ಯಾವ್ದಾರ ಆಯರ್ ಮಾಡಿಬಿಡಲ್ಲ. ಹ್ಞೂ ನಾನು ಹಂಗೆ ಮಾಡ್ತಿದ್ ಬಿಡ, ಆದ್ರೆ ಏನು ಮಾಡ್ತಿದ್ದಿ ಅನ್ಸಂಗ್ಟ. ಇತ್ಲಾಗ ಗೆಳತಿ ಮಗಳ, ಅತ್ಲಾಗ ಚಿಗವನ್ ಮಗ, ಏನು ಮಾಡ್ಬೇಕು ನೋಡು. ಅತ್ಲಾಗಂತ ನೋಡ್ಬೇಕ ನಿತ್ಲಾಗಂತ ನೋಡ್ಬೇಕ. ಈಗ ಅವ್ರ ಲೆಕ್ಕ ನೋಡಿದ್ರೆ ಒಂಚೂರು ದುಬಾರಿದ ಒಯ್ದು ಮಾಡ್ಬೇಕು. ಯಾಕೆ ಅವರು ನನ್ನ ಮಗಳಿಗೆಲ್ಲ ಚಲೋ ಚಲೋ ತಂದಾರ ಮೊನ್ನೆ ಆಕಿಗೆ ಇದು ಆದಾಗ ಫಂಕ್ಷನ್ ಮಾಡಿದಾಗ. ಮತ್ತು ಈಗ ಹೆಂಗೆ ಮಾಡ್ಬೇಕು ಅನ್ನಂಗೆ ಆತು ನನಗೆ. ಬ್ಯಾಡ ಬಿಡು, ಹೆಂಗೆ ನಮ್ಮ ಮೂವರು ಕೊಡಿಸಿದ್ದು ಒಂದು ಸೀರೆ ಹಂಗೆ ಐತೆ, ಗಳಿಗೆ ಮುರಿದ ಇಲ್ಲಿ ಒಟ್ಟ ಅದನ್ನು ಅದನ್ನು ತಗೊಂಡು ಹೋಗಿ ಆಯರ್ ಮಾಡಿಬಿಡ್ತಾನೆ. ಈ ಕೊಬ್ಬಿಕೆ ತಗೋವಲ್ಲಕ್ಕ ಒಂದು ಸೀರೆನ. ಅಯ್ಯ ಲಲಿತಕ್ಕ, ಬರೇ ಬಟ್ಟೆ ಅಡ್ತಂದ್ರ ಆತೇನು? ಬೇಕಾದಂಗೆ ನಿಮ್ಮ ಚಿಕ್ಕಮ್ಮರ ಲೆಕ್ಕಕ್ಕೆ ಬಂಗಾರ ತಂದು ಆಯರ್ ಮಾಡ್ಬೋದು ಅತ್ತಗ. ಏನು ಒಂದು ಸೀರೆ ಕೊಡ್ಸಿದ್ರೆ ಆಗೋತೇನು? ಬೇಕಾದಂಗೆ ಐತೆವ ಅವ್ರದ್ದು ಸುಟ್ಟು ಸುಡ್ಲಾರ್ದಟ್ಟು, ಹಂಗಾಗಿ ತಂದಾರ. ನಿಮ್ದೇನು ಅಷ್ಟಕ್ಕೊಂದು ಹೊಟ್ಟೈತೇನು ನಿಮ್ಮ ಚಿಕ್ಕಮ್ಮರ ಲೆವೆಲ್ಗೆ? ಏನೋ ಇದ್ದಿದ್ರೆ ತಗೊಂಡೋಗಿ ಮಾಡಲ್ಲ, ಯಾಕೆ ಅವ್ರು ಮಾಡ್ದಂಥದ ಮಾಡ್ಬೇಕು ಅನ್ನೋದೇನು ನೇಮ್ ಐತೆ? ಏನಿಲ್ಲ, ನಮ್ಮ ಕೈಲಾಗಿದ್ದು ನಾವು ಮಾಡ್ಬೇಕು, ನಮ್ಮ ಮನೇದು ನೂಲು ಎಳೆಯವ, ಅಷ್ಟ್ಯಾಕೆ ನೀ ಚಿಂತೆ ಮಾಡ್ಕೋಬೇಕು? ಹೌದಲ್ಲ, ಅಷ್ಟ ಮಾಡ್ತಾನೆ ತಗ. ಅದೇನೋ ಅಂತಾರಲ್ಲ, ಸರಿಗೆ ಸರಿಗೆ ಹಾಕ್ಯಂದ್ರೆ ನೆರಮನೆ ಕೂರ್ಲು ಹಾಕ್ಯಂದಿದ್ರೆ ನಂಗೆ ಆಕತಿ. ಈಗ ತಗಂತಾಳಂತ ನಾ ತಗೊಳಕ್ ಹೋದ್ರ ಅನ್ಕಂಡಂಗೆ ಕಡೆಗೆ ನಾನು ಹೊಡಿಸ್ಕೋಬೇಕಾದೈತೆ ಮತ್ತೆ.
ಹಾಂ ತಗರಿ ಅಕ್ಕರ, ಇವು ಹೆಂಗದ ನೋಡ್ರಿ ಸೀರೆ. ಕ್ರೀಮ್ ಕಲರು, ಮಸ್ತ್ ಮೆರೂನ್ ಬಾರ್ಡ್ರು, ಭಾರಿ ಅದಾವ ನೋಡ್ರಿ ಅಕ್ಕರ ಸೀರೆ. ಉಟ್ಕಂದೆ ಅಂದ್ರೆ ಯಾವ ಮದ್ವಿಗಿನ ಕಮ್ಮಿ ಅನ್ಸಂಗಲ್ಲ ನೋಡ್ರಿ. ಮದ್ವೆ ಹುಡುಗಿಗಿಂತನ ಈ ಸೀರೆ ಉಟ್ಕಂದ್ರ ಜಾಸ್ತಿ ಗ್ರ್ಯಾಂಡ್ ಕಾಣ್ತಾರ, ಅಷ್ಟು ಮಸ್ತ್ ಅದಾವ ಸೀರೆಗಳು.
ಹ್ಞೂ ಅದೊಂದು ಕ್ರೀಮ್ ಕಲರ್ ಸೀರೆ ಚಂದ ಐತಪ್ಪ, ಇದು ಯಾವ ಅಷ್ಟು ಚಂದ ಅಲ್ಲ ತೆಗಿ, ಯಾಕ ಮನಸ್ಸು ಬರಲಿಲ್ಲ. ಈ ಸೀರೆ ಹತ್ತತ್ತು ಸಾವಿರ ರೂಪಾಯಿ ರೇಟ್ ಅಂದೆ ನೀನು? ಅವ ನಮ್ಮಪ್ಪ ಬಾ ಬೇಕಾದ್ರೆ ನಮ್ಮ ಊರಿಗೆ ಬಾ, ಗಂಟು ಹೊತ್ಕೊಂಬಂದಿರ್ತಾರೆ ನೋಡು, ಬರೀ ಏಳ್ನೂರು ಎಂಟುನೂರು ರೂಪಾಯಿಗಿಂತ ಸೀರೆ ಕೊಡಿಸ್ತಾನೆ ನಾನು. ಏಸ್ ಬೇಕು ಹೇಳ, ಆ ಸೀರೆ ಕೊಡಿಸ್ತಾನೆ.
ಏ ಏನ್ರಿ ಅಕ್ಕರ ನೀವು ಇಷ್ಟ ತನಕ ಎಷ್ಟಾರ ದುಬಾರಿ ಆಗಲಿ ತೆಗಿಯಪ್ಪ ನೋಡ್ತೀವಿ ಸೀರೆ ತಗಂತೇವಿ ಅಂತಂದು ಹೇಳಿ ಈಗ ಆ ಏಳ್ನೂರು ಎಂಟ್ನೂರು ರೂಪಾಯಿ ಸೀರೆ ಬರ್ತಾವೆ, ಎಷ್ಟು ಬೇಕು ಕೊಡಿಸ್ತೇನೆ ಅಂತ ನನಗೆ ಹೇಳ್ತೀರಿ. ಹಂಗಿತ್ತಂದ್ರೆ ಅಲ್ಲೇ ತಗೋಬೇಕ್ರಿ ನೀವು, ಅಂಗಡಿ ತನಕ ಬರಕ ಹೋಗ್ಬಾರ್ದು. ಏನೋ ಹೋಗ್ಲಿ ಬಿಡು ನಮ್ಮ ಪರಿಚಯದಾರ ಅಂತ ನಾವೆಲ್ಲ ತೆಗೆದು ತೆಗೆದು ತೋರಿಸಿದೆ ಅಂದ್ರೆ ಆ ನೀವು ಹಿಂಗೇನ್ರಿ ಮಾತಾಡೋದು?
ನೀನೇನೇ ಅಪ್ಪ ಪುಣ್ಯಾತ್ಮ, ಹೆಂಗೆ ಮಾತಾಡ್ತೀಯಲ್ಲ, ಎಲ್ಲ ತೆಗೆದು ತೋರಿಸ್ತೀಯ ಅಂತ. ನೀನೆಲ್ಲ ತೆಗೆದು ತೋರಿಸಿದ್ರೆ ನೋಡಕ್ಕೆ ನಮಗೆ ನಮ್ಮ ಮನಸ್ಸಲ್ಲಿ ತೆಗಿ. ಆ ಸೀರೆ ಎಷ್ಟು ತೋರಿಸ್ ಸಾಕು.
ಏ ಸುಮ್ಮನೆ ರೀಪ ಅಕ್ಕರ, ನಂದ ನನ್ಗೆ ಹತ್ತೈತಿ ಇಲ್ಲಿ, ನಿಮ್ಮ ನೋಡಿದ್ರೆ ಕಾಮಿಡಿ. ನೋಡ್ರಿ ಅಕ್ಕರ, ಇಷ್ಟು ರೇಟ್ ಬೇಕಂದ್ರೆ ತಗೋರಿ, ಇಲ್ಲ ಅಂದ್ರೆ ಬರಂಗಿಲ್ಲ. ನೋಡ್ರಿ ಬೇರೆ ಅಂಗಡಿ ನೋಡ್ಕೇರಿ ನಿಮ್ಗೆ ಅಷ್ಟು ಕಡಿಮೆ ರೇಟ್ನ್ಯಾಗ ಬೇಕಾದ್ರೆ.
ಅಯ್ಯ, ಬೇರೆ ಅಂಗಡಿಯಾಗ ನೋಡೋದು ನೀ ಏನೇನು ಹೇಳ್ತಿ ಬಿಡ, ನಮ್ಮಪ್ಪ ನಮಗೇನು ಗೊತ್ತಿಲ್ಲನ? ಗೊತ್ತಾಯ್ತಗ, ನಾವು ಬೇರೆ ಅಂಗಡಿಯಾಗ ನೋಡೇ ತಗಂತೇವೆ. ನಿನಗೆ ರೇಟಿಗೆ ಕೊಡೋಕ್ಕಾಗಂಗಿಲ್ಲ ಅಂದ್ರೆ ಆಗಿ ಹೋತು, ಬರ್ತತೆ ಬರಲ್ಲ ಅಷ್ಟು ಹೇಳ್ಬೇಕು. ನೀನು ಹಂಗೆ ಬೇರೆ ಅಂಗಡಿ ನೋಡ್ರಿ, ಮತ್ತೊಂದು ಅಂಗಡಿ ನೋಡ್ರಿ, ಅದೇನು ನೀ ಹೇಳ್ತಿದ್ದಿ? ನಾವು ಬೇರೆ ಅಂಗಡಿಯಾಗ ನೋಡ್ತೇವೆ, ನಾವು ಬೇಕಾರ್ ತಗಂತೇವೆ, ಬೇಡ್ರ ಬಿಡ್ತೇವೆ. ಏ ನಡ್ರಿ ಅಲ್ತಕ್ಕ ಶರಕ ನಡ್ರಿ ಹೋಗೋಣ. ಏನು ಓಣ್ಯಾಗ ಊರಾಗ ಹೋಗ್ತದ ಒಂಬತ್ತೊಂದು ಅಂಗಡಿ ನನ್ನ ಹಂಗೆ ಮಾಡ್ತಾನೆ. ಬಾರ್ಲೆ ಹೋಗೋಣ ಮತ್ತೆ, ನಡಿಯ ಶರಕ. ಇಲ್ಲೇ ಕುಂತೆ ಅಂದ್ರೆ ಈಕಿನ ಏನೇನು ಮಾತಾಡ್ತಾಳೇನ. ಈಕೆ ಸಲುವಾಗಿ ನಾವೆಲ್ಲಿ ಹೊಡಿಸ್ಕೋಬೇಕಾಕತ್ತೇನ ಈಗ ಮಾಡೋದಕ್ಕೆ.